ಪ್ರಿಯ ವೀಕ್ಷಕ ಬಂಧುಗಳಿಗೆ karanatak News ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಮ್ಮ karanatak News ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರಿಂದ ನಾವು ಪ್ರತಿದಿನ ನಮ್ಮ ಚಾನಲ್ನಲ್ಲಿ ನ್ಯೂಸನ್ನು ಅಪ್ಲೋಡ್ ಮಾಡುತ್ತೇವೆ. ಅವು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಮೊದಲು ಬಂದು ತಲುಪುತ್ತವೆ. ಹಾಗೆ ಈಗಿನ ನ್ಯೂಸ್ ಬಂದು ಕೃಷಿ ಮಾತು, ಸಮಗ್ರ ಕೃಷಿಯಿಂದ ಕೃಷಿ ತಂದು ಲಾಭವನ್ನು ಪಡೆದಂತ ರೈತನ ಬಗ್ಗೆ. ಭದ್ರಾವತಿ ತಾಲೂಕಿನ ಅಂತರ್ಗಂಗೆ ಗ್ರಾಮದ ಶಿವಲಿಂಗಯ್ಯ ತಮ್ಮ 4ರಿಂದ 5 ಎಕರೆ ಭೂಮಿಯಲ್ಲಿ ಸಮಗ್ರ ಕೃಷಿ ಪದ್ಧತಿಯನ್ನು ಅನುಸರಿಸಿ ವಿಶೇಷವಾಗಿ ಹೂವಿಗೆ ಬೆಳೆಗೆ ಹೆಚ್ಚು ಒತ್ತು ನೀಡಿ ಲಾಭ ಗಳಿಸಿದ್ದಾನೆ. 2023ನೇ ವರ್ಷದಲ್ಲಿ ಶ್ರೇಷ್ಠ ರೈತ ಎಂಬ ಬಿರುದು ಮತ್ತು ಆತ್ಮ ಪ್ರಶಸ್ತಿ ಪಡೆದಿದ್ದಾರೆ. ಕಾಕಾಡ ಮಲ್ಲಿಗೆ, ಹೈಬ್ರಿಡ್ ಮಲ್ಲಿಗೆ, ಕೋಲ್ಕತ್ತಾ ದುಂಡು ಮಲ್ಲಿಗೆ ಇವುಗಳಲ್ಲಿ ಪ್ರತಿ 10 ಗುಂಟೆ ವಿಂಗಡಿಸಿ ಬೆಳೆದಿದ್ದಾರೆ. ಮದುವೆ ಸಮಾರಂಭಗಳಲ್ಲಿ ದಿನಗಳಲ್ಲಿ ಹಾರ ಮಾಡಲು ವಿಶೇಷ ಬೇಡಿಕೆ ಇರುತ್ತದೆ. ಮಾರುಕಟ್ಟೆಯಲ್ಲಿ ಮಲ್ಲಿಗೆ ಹೂಗಳಿಗೆ ಕೆಜಿಗೆ 400ಕ್ಕೂ ಹೆಚ್ಚು ದರವಿದೆ. ಇದರಿಂದ ಹೆಚ್ಚು ಹಣ ಸಂಪಾದಿಸುತ್ತಿದ್ದಾರೆ. ಹೈನುಗಾರಿಕೆಯಲ್ಲಿ ಅಡಿಕೆ ತೋಟ ಮತ್ತು 2 ಎಕರೆ ತೆಂಗು ಉಪಕಸುಬುಗಳಾಗಿ ಬದಿಗಳಲ್ಲಿ ಬಾಳೆ ಬೆಳೆಯನ್ನು ಬೆಳೆಯುತ್ತಿದ್ದರು. ಇದರ ಜೊತೆಗೆ 20ರಿಂದ 25 ಕುರಿ, ಆಡು, ಮೇಕೆ ಸಾಕಾಣಿಕೆ, 5 ಹಸು, ಕೋಳಿ ಇವೆ. ಹಾಗೆ ಮೇವಿಗಾಗಿ ಪಕ್ಕದ 5 ಎಕರೆ ಭೂಮಿಯಲ್ಲಿ ಗುತ್ತಿಗೆ ಪಡೆದು ಸಂಪೂರ್ಣ ಭತ್ತವನ್ನು ಬೆಳೆಯಲಾಗುತ್ತದೆ. ಅದರ ಸಂಪೂರ್ಣ ಹುಲ್ಲನ್ನು ಜಾನುವಾರುಗಳಿಗೆ ಮೇವಾಗಿ ಬಳಸುತ್ತಿದ್ದಾರೆ. ಗುತ್ತಿಗೆ ಪಡೆದಂಥ ಭೂಮಿಯಲ್ಲಿ ಲಾಭವಿರಲಿ ನಷ್ಟವಿರಲಿ ನಿಗದಿತ ಹಣವನ್ನು ನೀಡಲೇಬೇಕಾಗುತ್ತದೆ. ಜೀವಾಮೃತದ ವಿಧಾನ, ಬೆಳೆಗೆ ಔಷಧಿಯಾಗಿ ಜೀವಾಮೃತವನ್ನು ವಿಧಾನವನ್ನು ಅಳವಡಿಸಿದ್ದಾರೆ ಇವರು. ನಾಟಿ ಗೊಬ್ಬರಕ್ಕೆ ಅನುಕೂಲವಾಗಿ ಗೋಮೂತ್ರ ಹಾಗೂ ಇತರೆ ಸಂಗ್ರಹವಾದಂಥ ಕೊಳೆತ ತರಕಾರಿ ಗಿಡ ಗಂಟೆಗಳಲ್ಲಿ ಡ್ರಮ್ಗಳಲ್ಲಿ 4ರಿಂದ 5 ದಿನಗಳ ಕಾಲ ಸಂರಕ್ಷಿಸುತ್ತಾರೆ. ನಂತರ ಅವುಗಳನ್ನು ಗೊಬ್ಬರವಾಗಿ ಪರಿವರ್ತಿಸಿ ಬೆಳೆಗೆ ಸಿಂಪಡಿಸಲಾಗುತ್ತದೆ. ಇವರಿಗೆ ಸಿಕ್ಕಂತ ಪ್ರಶಸ್ತಿ ಆತ್ಮ ಪ್ರಶಸ್ತಿ. ಬರಗಾಲದಲ್ಲಿಯೂ ನಡುವೆಯೂ ಸಮಗ್ರ ಕೃಷಿಯಿಂದ ಅನುಸರಿಸಿ ಲಾಭವನ್ನು ಪಡೆಯಬಹುದು ಎಂದು ತೋರಿಸಿಕೊಟ್ಟಂತ ರೈತ ಇವರಾಗಿದ್ದಾರೆ. ಇದು ಈಚೆಗೆ ಕುವೆಂಪು ಅವರವರ ಮಂದಿರದಲ್ಲಿ ನಡೆದ ಸಿರಿಧಾನ್ಯ ಮೇಳ ಕಾರ್ಯಕ್ರಮದಲ್ಲಿ 2023ನೇ ಇಸ್ವಿಯಲ್ಲಿ ವರ್ಷದ ಸಮಗ್ರ ಶ್ರೇಷ್ಠ ರೈತ ಎಂಬ ಬಿರುದಿನೊಂದಿಗೆ ಆತ್ಮ ಪ್ರಶಸ್ತಿಯನ್ನು ದೊರೆತಿದೆ. ಶಿವಲಿಂಗಯ್ಯ ಇವರು 5 ಎಕರೆ ಜಮೀನಿನಲ್ಲಿ ಸಮಗ್ರ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಂಡಿದ್ದಾರೆ. ಕಾಕಾಡ ಮಲ್ಲಿಗೆ ಹಾಗೂ ಹೂವುಗಳನ್ನು ಬೆಳೆದು ಉತ್ತಮ ಲಾಭವನ್ನು ಪಡೆದಿದ್ದಾರೆ. ಇಲಾಖೆಯಿಂದ ಪ್ರಶಸ್ತಿ ಇವರಿಗೆ ಸಿಕ್ಕಿದೆ ಎಂದು ತಾಲೂಕು ಕೃಷಿ ಇಲಾಖೆಯ ಸಹಾಯಕ ತಾಂತ್ರಿಕ ವ್ಯವಸ್ಥಾಪಕರಾದಂಥ UH Ravikumar ಅವರು ಹೇಳಿದ್ದಾರೆ. ಇಲಾಖೆಯಿಂದ ರೈತರಿಗೆ ಅನುಕೂಲ ರೀತಿಯ ಮಾರ್ಗದರ್ಶನಗಳು, ಉಚಿತ ಕಾರ್ಯಾಗಾರ, ಸಬ್ಸಿಡಿ ರೀತಿಯ ಸಾಲ ಸೌಲಭ್ಯಗಳು, ರೈತರು ಅದನ್ನು ಸದುಪಯೋಗ ಪಡೆದುಕೊಳ್ಳಬೇಕೆಂದು ಶಿವಲಿಂಗಯ್ಯ ಅವರು ಸಮಗ್ರ ಕೃಷಿ ಪದ್ಧತಿಯಿಂದ ಮಾದರಿಯಾಗಿ ತೆಗೆದುಕೊಳ್ಳಬಹುದು ಎಂದು ತಾಲೂಕಿನ ಕೃಷಿ ಅಧಿಕಾರಿಯಾದಂಥ ಸಂದೀಪ್ ಅವರು ತಿಳಿಸಿದ್ದಾರೆ.
ಹಾಗೆ ಸಮಗ್ರ ಕೃಷಿಯಿಂದ ಬೆಳೆಯನ್ನು ಬೆಳೆದಿದ್ದಾರೆ ಇವರು. ಸಮಗ್ರ ಸಮೃದ್ಧಿಯಾಗಿ ಬೆಳೆದಿರುವ ಮಲ್ಲಿಗೆ ಹೂ, ಮಲ್ಲಿಗೆ ಹೂವಿನ ರಾಶಿ, ಆಡು ಸಾಕಾಣಿಕೆ, ತಾವೇ ಬೆಳೆದ ಹಸುವಿಗೆ ಮೇವು, ಇಲಾಖೆ ವತಿಯಿಂದ ಸಬ್ಸಿಡಿ ರೂಪದಲ್ಲಿ ಪಡೆದಂಥ ಪವರ್ ಟಿಲ್ಲರ್ಗಳು, ಯಂತ್ರೋಪಕರಣಗಳು ಇವರು ಪಡೆದಿದ್ದಾರೆ. ಇವರಿಗೆ ಹಲವಾರು ಪ್ರಶಸ್ತಿಗಳು ದೊರಕಿವೆ. ಕುಟುಂಬದ ಪ್ರತಿಯೊಬ್ಬರು ನನ್ನೊಂದಿಗೆ ಕೈ ಜೋಡಿಸಿ ಕೃಷಿ ಚಟುವಟಿಕೆಯಲ್ಲಿ ಭಾಗಿಯಾಗಿದ್ದಾರೆ. ಅದರಂತೆ ಕೃಷಿ ಇಲಾಖೆಯಲ್ಲಿ ಅಧಿಕಾರಿಗಳು ಹೆಚ್ಚು ಸಹಕರಿಸಿದ್ದಾರೆ. ಇಲಾಖೆಯಿಂದ ರೈತರು ದೊರೆತ ಎಲ್ಲ ಸೌಲಭ್ಯಗಳನ್ನು ಒದಗಿಸಿಕೊಟ್ಟಿದ್ದಾರೆ ಎಂದು ಶಿವಲಿಂಗಯ್ಯ, ಪ್ರಗತಿಪರ ರೈತರು ಇವರು ಹೇಳಿದ್ದಾರೆ.